ವೀಕ್ಷಕರೇ, ನನ್ನ ಪರಂ ಸ್ಟೋರೀಸ್ ಚಾನಲ್ಗೆ ನಿಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಕಾಂತಾರ ಸದ್ಯಕ್ಕೆ ನಮ್ಮ ಕನ್ನಡದ ಒಂದು ಅದ್ಭುತ ಸಿನಿಮಾ ಪ್ರಪಂಚದಾದ್ಯಂತ ತುಂಬಾ ಸುದ್ದಿ ಮಾಡ್ತಾ ಇದೆ. ರಿಷಬ್ ಶೆಟ್ಟಿ ಅವರ ಟೀಮ್ ಜೊತೆಗೆ 3 ವರ್ಷ ಎಫರ್ಟ್ ಹಾಕಿ ಮಾಡಿದಂತ ಸಿನಿಮಾ. ಆಕ್ಟಿಂಗ್, ಡೈರೆಕ್ಷನ್ ಮತ್ತೆ ಸ್ಟೋರಿ ಈ 3 ವಿಭಾಗದಲ್ಲೂ ತಮ್ಮ ಕಾರ್ಯಕ್ಷಮತೆಯನ್ನ ತೋರಿಸಿರುವಂತ ಸಿನಿಮಾ. ಈ ಸಿನಿಮಾದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ತುಳುನಾಡಿನ ದೈವ ಪಂಜುರ್ಲಿ ಬಗ್ಗೆ ತುಂಬಾ ಹೆಚ್ಚಾಗಿ ತಿಳಿಸಿದ್ದಾರೆ. ಈ ಪಂಜುರ್ಲಿ ದೈವ ಸೃಷ್ಟಿಯಾಗಿದ್ದು ಹೇಗೆ ಅಂತ ಸ್ವಲ್ಪ ಪುರಾಣವನ್ನು ಕೆದಕಿದಾಗ ನಮ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಒಂದು ಕತೆ ಸಿಗುತ್ತೆ. ಆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿನ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವೇನಾದ್ರೂ ನನ್ನ ಪರಂ ಸ್ಟೋರೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಂಜುರ್ಲಿ ದೈವನನ್ನು ವರಾಹ ರೂಪಂ ಅಂತ ಹೇಳ್ತಾರೆ. ಕಾಡಲ್ಲಿರುವಂತ ಎರಡು ಹಂದಿ ದಂಪತಿಗಳು ತಮ್ಗೆ ಮಕ್ಕಳಾಗ್ತಿಲ್ಲ ಅಂತ ಸುಬ್ರಹ್ಮಣ್ಯ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿರ್ತಾರೆ. ಈ ಪ್ರಾರ್ಥನೆಗೆ ಕರಗಿದ ಸುಬ್ರಹ್ಮಣ್ಯ ದೇವರು ಅವರಿಗೆ ಮಕ್ಕಳು ಭಾಗ್ಯನ ಕರುಣಿಸ್ತಾರೆ. ಇದರಿಂದ ಹೆಣ್ಣಂದಿಗೆ ಮಕ್ಕಳ ಜನನ ಆಗುತ್ತೆ. ಹಿಂಗೆ ಒಂದಿನ ಶಿವ ಮತ್ತೆ ಪಾರ್ವತಿ ಇರುವಂತ ಅರಣ್ಯದಲ್ಲಿ ಒಂದು ಹಂದಿ ಮರಿ ಹೂವಿನ ತೋಟಕ್ಕೆ ನುಗ್ಗಿ ಆಟ ಆಡ್ತಾ ಆಟ ಆಡ್ತಾ ಹೂವಿನ ತೋಟ ಎಲ್ಲ ಹಾಳು ಮಾಡಿರುತ್ತೆ. ಪಾರ್ವತಿ ದೇವಿ ಅಲ್ಲಿ ಬಂದು ನೋಡಿದಾಗ ಆ ಹಂದಿ ಮರಿ ತುಂಬಾ ಮುದ್ದಾಗಿರೋ ಕಾರಣ ಅದ್ರ ಮೇಲೆ ಆಸೆ ಆಗಿ ಅದನ್ನ ಕರ್ಕೊಂಡೋಗಿ ಅರಮನೆಲಿಟ್ಟು ಸಾಕ್ತಾರೆ. ಹಂದಿ ಮರಿ ಬೆಳೆದು ದೊಡ್ಡದಾಗಿರುತ್ತೆ. ಹಿಂಗೆ ಒಂದಿನ ಹಂದಿ ಮರಿ ಹೂವಿನ ತೋಟದಲ್ಲಿ ಆಡ್ತಿರ್ಬೇಕಂದ್ರೆ ತೋಟ ಎಲ್ಲ ಹಾಳು ಮಾಡ್ಬಿಡುತ್ತೆ. ಇದನ್ನ ಗಮನಿಸಿದಂತ ಶಿವಂಗೆ ತುಂಬಾ ಕೋಪ ಬಂದು ಆ ಹಂದಿ ಮರಿನ ಕೊಲ್ತಾರೆ. ಹಂದಿ ಮರಿನ ಸತ್ತಿದ್ ಗಮನಿಸಿದಂತ ಪಾರ್ವತಿಗೆ ತುಂಬಾ ದುಃಖ ಆಗಿ ಶಿವನಲ್ಲಿ ಹಂದಿ ಮರಿಗೆ ಮತ್ತೆ ಜೀವ ಕೊಡಿ ಅಂತ ಬೇಡ್ಕೊಳ್ತಾಳೆ. ಪಾರ್ವತಿಯ ದುಃಖ ನೋಡೋಕಾಗ್ದೇನೆ ಶಿವ ಅದಕ್ಕೆ ಮತ್ತೆ ಜೀವ ತುಂಬ್ತಾರೆ. ಇದರಿಂದ ಆ ಹಂದಿಗೆ ದೈವಶಕ್ತಿಗಳೆಲ್ಲ ತುಂಬಿಕೊಳ್ಳುತ್ತೆ. ಅದರಿಂದ ಶಿವ ಪಾರ್ವತಿ ಸೇರಿ ನೀನು ಭೂಲೋಕಕ್ಕೆ ಹೋಗಿ ಅಲ್ಲಿ ಕಷ್ಟದಲ್ಲಿರೋ ಜನಕ್ಕೆ ಸಹಾಯವಾಗಿರು ಮತ್ತೆ ಕೆಟ್ಟ ಕೆಲಸಗಳನ್ನ ನಡೆಯೋದನ್ನ ತಡಿಬೇಕು ಅಂತ ಆಶೀರ್ವಾದ ಮಾಡಿ ಭೂಲೋಕಕ್ಕೆ ಕಳಿಸ್ತಾರೆ. ಈ ರೀತಿಯಾಗಿ ಪಂಜುರ್ಲಿ ದೈವ ಸೃಷ್ಟಿಯಾಯ್ತು ಅಂತ ಕೆಲವು ಪುರಾಣ ಕಥೆಗಳು ಹೇಳುತ್ತೆ. ತುಂಬಾ ಹಿಂದೆಯಿಂದ ತುಳುನಾಡಿನ ಪ್ರಾಂತ್ಯಗಳಲ್ಲಿ ಪಂಜುರ್ಲಿ ದೈವನ ಆರಾಧಿಸಿಕೊಂಡು ಬಂದಿದ್ದಾರೆ. ರಿಷಬ್ ಶೆಟ್ಟಿ ಅವರು ಅದೇ ಪ್ರಾಂತ್ಯದವರಾಗಿರೋದ್ರಿಂದ ಅವರ ಮಣ್ಣಿನ ಸಂಸ್ಕೃತಿಯನ್ನ ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕನ್ನೋ ದೃಷ್ಟಿಯಿಂದ ಈ ಕಾಂತಾರ ಅನ್ನೋ ಒಂದು ಅದ್ಭುತ ಪ್ರಪಂಚನ ಸೃಷ್ಟಿ ಮಾಡಿದ್ದಾರೆ. ಈ ಕಾಂತಾರ ಮೂವಿ ಪ್ರಪಂಚದಾದ್ಯಂತ ಅದ್ಭುತ ವೀಕ್ಷಣೆ ಪಡೆದಿದೆ. ನೋಡಿದವರೆಲ್ಲ ಇದೊಂದು ದೈವದ ದರ್ಶನ ಅಂತಾನೆ ಹೇಳ್ತಿದ್ದಾರೆ. ಈ ಮೂವಿ ನಮ್ಮ ಕನ್ನಡ ನೆಲದ ಮೂವಿ ಆಗಿರೋದ್ರಿಂದ ಇದನ್ನ ಆರಾಧಿಸೋದು, ಇದನ್ನ ನೋಡಿ ಎಲ್ಲರಿಗೂ ತಿಳಿಸೋದು ಇದು ನಮ್ಮ ಕರ್ತವ್ಯ. ಪ್ರೇಕ್ಷಕರಾಗಿ ನಾವು ಇದನ್ನ ಆನಂದಿಸಬೇಕಾಗುತ್ತೆ. ಇದಾಗಿತ್ತು ಪಂಜುರ್ಲಿ ದೈವದ ಸೃಷ್ಟಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ Param stories YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದ್ರೂ ಲಾಗ್ ವಿಡಿಯೋನ ಇಷ್ಟಪಡೋರಾಗಿದ್ರೆ ನಂದು ಇನ್ನೊಂದು ಚಾನಲ್ ಪರಂ ಪಾಸಿಟಿವ್ ಆತ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಪಿನ್ ಮಾಡಿದ್ದೀನಿ, ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ.